S S ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಗುರುಗಳೇ, ಏನ್ ಹೇಳ್ತೀರಾ, ಹೇಗನ್ಸ್ತು?
ಈ ಫಸ್ಟ್ ಸ್ಯಾಲ್ರಿ ಸಿನಿಮಾವನ್ನು ಭಾರಿ ಮನಸ್ಸಿಗೆ ತುಂಬ ಸಂತೋಷ ಆಗಿದೆ. ಈ ಸ್ಯಾಲ್ರಿ ಸಿನಿಮಾನ ಫಸ್ಟ್ ಸ್ಯಾಲರಿ ಅನ್ನೋದು ನಮಗೆ ಭಾರಿ ಸಂತೋಷ ಆಗಿದೆ. ಇದರಿಂದ ಮನಸ್ಸು ನೋಡ್ತಾ ನೋಡ್ತಾ ಮನಸ್ಸಿಗೆ ಭಾರಿ ತುಪ್ಪ ಕಂಡುಬರ್ತು. ಇದು ಒಂದು ಆಶ್ಚರ್ಯಕರವಾದ ರೀತಿಯಲ್ಲಿ ಮಾಡಿದರೆ ಭಾರಿ ಸಂತೋಷ ಸರ್.
ನಮಸ್ಕಾರ ಎಲ್ರಿಗೂ. ಚಿತ್ರರಂಗದಲ್ಲಿ ಲೆಜೆಂಡ್ ಅನ್ಸ್ಕೊಳ್ಳೋದು ತುಂಬ ಕಷ್ಟ. ಆ ಲೆಜೆಂಡ್ ಆದಮೇಲೆ ಆ ಲೆಗೆಸಿ ಅಂತ ಏನು ಹೇಳ್ತೀವಿ, ಅದನ್ನು ಬೆಳೆಸ್ಕೊಂಡು ಬರೋದು ಅಂದರೆ ಅದು ಹತ್ತಾರು ವರ್ಷ ಆಗ್ಬೋದು, ನೂರಾರು ವರ್ಷ ಆಗ್ಬೋದು, ತುಂಬ ಕಷ್ಟ ಅದು. ಲೆಜೆಂಡ್ನ ಲೆಗೆಸಿಯಾಗಿ ಅದನ್ನು ಮುಂದುವರ್ಸ್ಕೊಂಬರೋದು ಎಷ್ಟು ಮುಖ್ಯ ಅನ್ನೋದು ಆ, ನನಗೆ ತುಂಬ ಇನ್ಸ್ಪಿರೇಷನ್ ವೆಂಕಟೇಶ್ ಅವರು, ಅವ್ರ ಕುಟುಂಬ. ಏನಕ್ಕೆ ಹೇಳ್ತೀನಿ ಅಂದರೆ, ನಾನು ಸುಧೀಂದ್ರ ಅವ್ರನ್ನ ತುಂಬ ಹತ್ರದಿಂದ ನೋಡಿದವನು. ನಮ್ಮ ಚಿತ್ರಗಳೆಲ್ಲ ಅವರೇ ಮಾಡ್ತಾ ಇದ್ದಂಥ ಒಂದು ಸಂದರ್ಭ. ಅವಾಗ ವೆಂಕಟೇಶ್ ಅವರು ಎಲ್ಲರೂ ಬೇರೆ ಪ್ರೊಫೆಷನ್ ಮಾಡ್ಬೋದಾಗಿತ್ತೇನೋ, ಬಟ್ ಅವ್ರ ಲೆಗೆಸಿನ ರಾಘವೇಂದ್ರ ಚಿತ್ರವಾಣಿನ ಅವ್ರ ಕೈಲಾದಂಥ ಒಂದು ಚಿತ್ರಗಳನ್ನು ನಿರ್ಮಾಣ ಮಾಡ್ತಾ ಚಿತ್ರರಂಗಕ್ಕೆ ಅತಿಯಾದಂಥ ಒಂದು ದೊಡ್ಡ ಬೆನ್ನೆಲುಬಾಗಿ ಒಂದು ಪಿ ಆರ್ ಓ ಅಂದರೆ it's big bridge between audience and cinema industry. So ಅಷ್ಟು ಒಳ್ಳೆ ಆ, ಮನಸ್ಸು, ಮನುಷ್ಯತ್ವ ಎಲ್ಲ ಇರುವಂಥ ಒಬ್ಬ ವ್ಯಕ್ತಿ ವೆಂಕಟೇಶ್ ಅವರು. ಆಮೇಲೆ ಆ ಕುಟುಂಬನೂ ಅಷ್ಟೇ, ವೆಂಕಟೇಶ್ ಅವರು ಅಷ್ಟು ಚೆನ್ನಾಗಿದ್ದಾರೆ ಅಂದರೆ ಅಷ್ಟು ಸಾಧನೆ ಮಾಡಬೇಕಂದ್ರೆ ಕುಟುಂಬ ಒಂದು ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಪ್ರಯತ್ನ ಅನ್ನೋದು ಒಂದೊಂದು ಜನ್ರೇಷನ್ಗೂ ಪ್ರಯತ್ನ ಇದ್ದೇ ಇರುತ್ತೆ. ಸೊ ಅವರು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಮಗನ ಒಂದು ನಿರ್ದೇಶಕ ಮಾಡಬೇಕು, ಚಿತ್ರರಂಗಕ್ಕೆ ಕೊಡಬೇಕು ಅನ್ನೋದು ಕೈಲಾಗಿದ್ದಾಗಲಿ ಅನ್ನೋದು ಅವನ ಒಂದು ಇಂಟ್ರೆಸ್ಟ್ ಅನ್ನೋದಿದೆಯಲ್ಲ, ತುಂಬ ಇಂಪಾರ್ಟೆಂಟ್. ತುಂಬ ಒಂದು ಧೈರ್ಯ ಮಾಡಿ, ಅದು ಈ ಕಾಲದಲ್ಲಿ ಈ ಸಂದರ್ಭದಲ್ಲಿ ಚಿತ್ರರಂಗ ಇರುವಂಥ ಸ್ಥಿತಿಗತಿ ಗೊತ್ತಿದ್ದೂ ಅವರು ಈ ಒಂದು ಆ, ಧೈರ್ಯ ಮಾಡಿ ಮಗನಿಗೆ ಪವನ್ ಸುಧೀರ್ ಆ, ಸುಧೀರ್ ಪವನ್ ವೆಂಕಟೇಶ್ ಅವರಿಗೆ ಒಂದು ನಿರ್ದೇಶನ ಮಾಡಪ್ಪ ನೀನು ಅಂತ ಮಾಡಿಸಿ ಈ ಒಂದು ತುಂಬ ಮನಸ್ಸಿಗೆ ನಾಟುವಂಥ ಒಂದು ಕಥೆನ ಹುಡುಕಿಸ್ಕೊಂಡು ಅದನ್ನು ಅಚ್ಚುಕಟ್ಟಾಗಿ ಪರದೆ ಮೇಲೆ, ಅಂದರೆ ಸ್ಕ್ರೀನ್ ಮೇಲೆ ಅಷ್ಟು ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ ಅಂದರೆ really great. My best wishes to you.
ಒಂದು ಆ್ಯಕ್ಷನ್ ಅಥವಾ ಬೇರೆ ಕತೆಗಳನ್ನ ಮಾಡೋದು ಅದು ಅಂದರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಎಲ್ಲ ಸೇರಿಕೊಂಡು ಮಾಡ್ತೀವಿ ನಾವು. ಇದು ಒಬ್ಬ ಡೈರೆಕ್ಟರ್ ಹಂಡ್ರೆಡ್ ಪರ್ಸೆಂಟ್ ಅವನ ಟ್ಯಾಲೆಂಟ್ ಆಗ್ಬೋದು, ಪ್ರತಿಯೊಂದು ಆಗ್ಬೋದು, ಹಿನ್ನೆಲೆ ಮ್ಯೂಸಿಕ್ ಆಗ್ಬೋದು, whatever it may be, ಎಲ್ಲ ಅವನ ಶೋಲ್ಡರ್ ಮೇಲೆ ನಿಂತಿರೋವಂಥ ಒಂದು ರೆಸ್ಪಾನ್ಸಿಬಲ್ ಸ್ಕ್ರಿಪ್ಟನ್ನ ಆರಿಸ್ಕೊಂಡು ಆಮೇಲೆ ಮನಸ್ಸಿಗೆ ನಾಟುವಂಥ ಒಂದು ಕಥೆನ ಹುಡುಕ್ಬೇಕು. ಅದು ಇವತ್ತಿನ ಎಲ್ಲ ಇದೆ, ಎಲ್ಲ ಈ ಥರ ಮನಸ್ಸಿಗೆ ನಾಟುವಂಥ ಕತೆ ಚಿತ್ರಗಳು ಬಂದಿದೆ, ಇಲ್ಲ ಅಂತೇಳಿಲ್ಲ. ಆದರೆ ಒಂದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇಷ್ಟರಲ್ಲೇ ಒಂದು ಚಿತ್ರದ ಎರಡೂವರೆ ಗಂಟೆ ಹೇಳೋದನ್ನು ಎರಡು ಇಪ್ಪತ್ತು ನಿಮಿಷದಲ್ಲಿ ಹೇಳಿದ್ದಾರೆ ಅಂದರೆ ಅದು ರಿಯಲಿ ಗ್ರೇಟ್, ರಿಯಲಿ ಗ್ರೇಟ್. ಪ್ರತಿಯೊಬ್ಬರು ಎಷ್ಟು ಚೆನ್ನಾಗಿ ನಟಿಸಿದ್ದಾರೆ ಎಲ್ಲ. ಇವಾಗ ಬನ್ನಿ, ವೇದಿಕೆ ಮೇಲೆ ಬರ್ಬೇಕು ನೀವು, ಹೀರೋಗಳು ಇವತ್ತು.
ವಿಜಯ್ ಸರ್ ಅವ್ರದೇ ಕಥೆ, ವಿಜಯ್ ಅವ್ರದೇ ಕಥೆ.
ಹೌದಾ? ನೈಸ್, ಬನ್ನಿ ಪ್ಲೀಸ್ ಬನ್ನಿ. ತುಂಬ ಚೆನ್ನಾಗಿ ಮಾಡಿದ್ದೀರಾ ಕತೆ, ನಟನೆ ರಿಯಲಿ ಗ್ರೇಟ್. ಸೊ ಈ ಥರ ಕಣ್ಣಲ್ಲಿ ನೀರು ಬರ್ಸೋವಂಥ ಚಿತ್ರಗಳನ್ನು ನಾವು ನೂರಾರು ನೋಡಿದ್ದೀವಿ. ಆದರೆ ಮನಸ್ಸಲ್ಲಿ ಉಳಿಯುವಂಥ ಸಿನಿಮಾಗಳು, ಕತೆಗಳು ತುಂಬ ತುಂಬ ರೇರ್. ಆ ಥರ ರೇರ್ ರೇರಲ್ಲಿ ರೇರೆಸ್ಟ್ ಇದೊಂದು ನಾನು ನೋಡಿದ್ದೀನಿ. ನಿಜ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದೀರ. ನಿಮ್ಮ ನಿರ್ದೇಶನದ ಜೀವನ, ನಿಮ್ಮ ನಿರ್ದೇಶನದ ಒಂದು ಹೆಜ್ಜೆ ಏನಿಟ್ಟಿದ್ದೀರ ಅದು ತುಂಬ ದೊಡ್ಡ ಸಕ್ಸಸ್ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ರಾಘವೇಂದ್ರ ಸ್ವಾಮಿಯಲ್ಲೂ ಬೇಡ್ಕೊತೀನಿ. ನಮ್ಮ ಚಿತ್ರರಂಗದ ಮೀಡಿಯಾ ಆಗ್ಬೋದು, ನಮ್ಮ ಚಿತ್ರರಂಗದಲ್ಲಿ ಇರುವಂಥ ಪ್ರತಿಯೊಬ್ಬರು ಇವರಿಗೆ ಪ್ರೋತ್ಸಾಹಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್. ಶ್ರುತಿ
ಆ,
ಬನ್ನಿ ಬನ್ನಿ.
ಕಲಾವಿದರು ವೇದಿಕೆ ಮೇಲೆ ಬನ್ನಿ.
ಹಾಗೆ ನೀವು ಯತಿಯವರು, ಯತಿರಾಜ್ ಅವರು, ಹಾಗೆ ತ್ರಿಶೂಲ್, ಸ್ನೇಹಶ್ರೀ, ರಕ್ಷಿತ್, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ವಿಜಯ್ ಹರಿತ್ಸ, ನಮ್ಮ ಡಿ ಒ ಪಿ ರಿಚರ್ಡ್ಗೂ ಒಂದು ಜೋರು ಚಪ್ಪಾಳೆ ಬರಲಿ. ಸಿಂಗರ್ ಮೇಘನಾ ಬಂದಿದ್ದಾರ? ಮೇಘನಾ, ಓಕೆ.
ಎಲ್ರಿಗೂ ನಮಸ್ಕಾರ. ಎಮೋಷ್ನಲಿ ತುಂಬ ಒಂಥರ ಎಮೋಷ್ನಲ್ ರೋಲರ್ ಕೋಸ್ಟರ್ ಅಂತಲ್ಲ, ಆ ಥರ ಇವತ್ತು ನನಗೆ. ಚಿತ್ರರಂಗದ ಕುಟುಂಬದ ಒಬ್ಬ ಮೇರು ಕಲಾವಿದನ್ನ, ನನ್ನ ಕುಟುಂಬದ ಒಬ್ಬ ಸದಸ್ಯನ್ನ ನಾವು ಇವತ್ತು ಕರ್ ಕಳ್ಕೊಂಡ್ವಿ. ಉಮೇಶ್ ಅಂಕಲ್ನ ನಾನು ವೆಂಕಟೇಶ್ ಅವ್ರಿಗೆ ಹೇಳ್ತಾ ಇದ್ದೆ, ಅಲ್ಲಿಗೆ ಹೋಗಿ ಬಂದಮೇಲೆ ನನ್ನ ಕೈಲಿ ಬರೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ ವೆಂಕಟೇಶ್ ಅವರೇ ಅಂತ. ಅವರು ಕೂಡ ತುಂಬ ಭಾರವಾದ ಮನಸ್ಸಿಂದ, ಇಲ್ಲ ಇವತ್ತು ಅರೇಂಜ್ ಮಾಡಿಕೊಂಡೇ ಬಿಟ್ಟಿದ್ದೀವಿ, ಎಲ್ಲರಿಗೂ ಹೇಳಿದ್ದೀವಿ, ಹಾಗಾಗಿ ಕಾರ್ಯಕ್ರಮನ ಮಾಡೋಣ ಅಂತ ಹೇಳಿದ್ರು. ಎಲ್ಲರೂ ಕೂಡ ತುಂಬ ಭಾರವಾದ ಮನಸ್ಸಿಂದ ಬಂದಿದ್ದೀನಿ. ನಾನು ಎಸ್ಪೆಷಲಿ ನಮ್ಮ ತಂದೆ ತಾಯಿ ಅಂತೂ ಅವ್ರನ್ನ ಮನೇಲಿ ಬಿಟ್ಟು ಬರೋದೇ ಕಷ್ಟ ಆಗಿತ್ತು ನನಗೆ. ಹಾಗೆ ಅಲ್ವಾ, ಒಂದು ಪೀಳಿಗೆ ಹೋಗುತ್ತೆ, ಈ ಥರದ್ದು ಒಂದು ಹೊಸ ಪೀಳಿಗೆ ಬರ್ತಾ ಇರತ್ತೆ. ಅವರನ್ನ ಭಾರವಾದ ಮನಸ್ಸಿನಿಂದ ಬೀಳ್ಕೊಡ್ತಾ, ಶಾರ್ಟ್ ಫಿಲಿಮ್ ಅನ್ನೋದು ತುಂಬ ಇಂಪ್ರೆಸಿವ್ ಆದಂಥ ಒಂದು ಮಾಧ್ಯಮವಾಗಿ ಇವತ್ತು ಬೆಳ್ಕೊಂಡಿದೆ. ನಾವು ಮೊದಲೆಲ್ಲ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಐವತ್ತು ಓವರ್ನ ಕ್ರಿಕೆಟ್ ಇವತ್ತು ಟ್ವೆಂಟಿ ಟ್ವೆಂಟಿಗೆ ಬಂದಿದೆ. ಹಾಗೆ ಸಿನಿಮಾದಲ್ಲೂ ಕೂಡ ಎರಡೂವರೆ ಗಂಟೆ ನಾವು ಸಿನಿಮಾ ಏನು ತೆಗಿ ತೆಗಿತೀವಿ, ಅದನ್ನು ಕೇವಲ ಇಪ್ಪತ್ತು ನಿಮಿಷದಲ್ಲೂ ಕೂಡ ತುಂಬ ಎಫೆಕ್ಟಿವ್ ಆಗಿ ತೋರಿಸ್ಬೋದು ಅನ್ನೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ಶಾರ್ಟ್ ಫಿಲ್ಮ್ಸ್ನು ಕೂಡ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗಳಲ್ಲಿ ಅದಕ್ಕೆ ಆದಂಥ ಒಂದು ಪ್ರತ್ಯೇಕವಾದಂಥ ಒಂದು ಕ್ಯಾಟಗರಿ ಇಟ್ಟಿದ್ದಾರೆ, ಅದಕ್ಕೆ ಅವಾರ್ಡ್ಸ್ಗಳನ್ನ ಕೊಡ್ತಾರೆ. ಇಪ್ಪತ್ತು ನಿಮಿಷನೇ ತುಂಬ ದೊಡ್ಡದು ಅಂತ ನಾನು ಹೇಳ್ತೀನಿ ಕನ್ವೆ ಮಾಡೋದಕ್ಕೆ. ಜಸ್ಟ್ ತರ್ಟಿ ಸೆಕೆಂಡ್ಸಲ್ಲಿ ನಾವು ಎಲ್ಲ ಟಿ ವಿಗಳಲ್ಲೂ ನೋಡ್ತೀವಿ, ಬರೀ ಒಂದು ಮೂವತ್ತು ಸೆಕೆಂಡ್ಗಳಲ್ಲಿ ಒಂದು ಕಥೆನ ಹೇಳ್ತಾರೆ. ಆ್ಯಡ್ ಫಿಲ್ಮ್ಸ್ಗಳನ್ನ ನೋಡ್ತಾ ಇರ್ತೀವಿ, ಕಮರ್ಷಿಯಲ್ ಆ್ಯಡ್ಸ್ಗಳು ಬರುತ್ತಲ್ಲ, ತರ್ಟಿ ಸೆಕೆಂಡ್ಸ್ ಅಷ್ಟೇ. ಅದರಲ್ಲಿ ಒಂದು ಹುಟ್ಟು, ಒಂದು ಸಾವು, ಒಂದು ಇಂಟರ್ವೆಲ್ಲು, ಒಂದು ಕ್ಲೈಮ್ಯಾಕ್ಸು ಎಲ್ಲ ಹೇಳ್ಬಿಡ್ತಾರೆ. ಸೊ ತರ್ಟಿ ಸೆಕೆಂಡ್ಸ್ನಲ್ಲಿ ಒಂದು ದೊಡ್ಡ ಕಥೆನ ಹೇಳ್ಬೋದು ಅಂದರೆ ಇಪ್ಪತ್ತು ನಿಮಿಷನೂ ಕೂಡ ತುಂಬ ಒಳ್ಳೆಯ ಸಮಯ ನೀವು ಒಂದು ಕಥೆನ ಹೇಳೋದಕ್ಕೆ ಅಥವಾ ಜನರನ್ನ ಕನ್ವೆ ಮಾಡೋದಕ್ಕೆ. ಒಳ್ಳೆ ಪ್ರಯತ್ನ ಮಾಡಿದ್ದೀರಾ ನೀವು, ಒಳ್ಳೆ ತಂಡನ ಕಟ್ಕೊಂಡಿದ್ದೀರಾ. ಮೇಡಮ್ ಅಂತೂ ತುಂಬ ಚೆನ್ನಾಗಿ ಕಾಣ್ತಾರೆ ಫ್ರೇಮಲ್ಲಿ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಕತೆ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಯತೀಶ್ ಅವರು ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. ಮೊದಲನೇ ಸ್ಯಾಲರಿ ಅನ್ನೋದು ಎಲ್ಲರಿಗೂ ತುಂಬಾ ಇಂಪಾರ್ಟೆಂಟ್ ಅಂತ ನೀವು ಹೇಳಿದ್ರಲ್ಲ, ನಮ್ಮ ತಂದೆಗೆ ಇಮಿಡಿಯೇಟಾಗಿ ನಾನು ಫೋನ್ ಮಾಡಿದೆ, ಅಪ್ಪ ಅಮ್ಮನಿಗೆ, ಅಪ್ಪ ನನ್ನ ಮೊದಲನೇ ಸ್ಯಾಲ್ರಿ ಎಷ್ಟು ಹೇಳಪ್ಪ, ಹೋಗಿ ಅಟ್ಲೀಸ್ಟ್ ವೇದಿಕೆ ಮೇಲೆ ಹೇಳ್ತೀನಿ ಅಂತ. ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರ ಮೊದಲನೇ ಸಿನಿಮಾ ಅಲ್ಲ, ನನ್ನ ಮೊದಲನೇ ಸಿನಿಮಾ ಆಸೆಗೊಬ್ಬ ಮೀಸೆಗೊಬ್ಬ, ನನ್ನ ತಂಗಿ ಕ್ಯಾರೆಕ್ಟರ್ ಮಾಡಿದ್ದೆ. ಕಂದ ನಿನಗೆ ಫಸ್ಟು ಐನೂರು ರೂಪಾಯಿ ಕೊಟ್ಟಿದ್ರು, ಸಿನಿಮಾ ಎಲ್ಲ ಮುಗಿದ್ಮೇಲೆ ಮೂರು ಸಾವಿರ ಕೊಟ್ಟರು, ಮೂರುವರೆ ಸಾವಿರ ರೂಪಾಯಿ ಆಯಿತು ಅಂತ ಹೇಳಿದ್ರು. ಸೊ ನಮ್ಮಪ್ಪ ನಮ್ಮಪ್ಪ ನನಗೆ ನನಗೊಂದು ಗೋಲ್ಡ್ ಚೈನ್ ಮಾಡಿ ಗಿಫ್ಟ್ ಮಾಡಿದ್ದು ನನಗೆ ಜ್ಞಾಪಕ ಇತ್ತು. ಅಪ್ಪ ಅವಾಗ ಗೋಲ್ಡ್ ರೇಟ್ ಎಷ್ಟಿತ್ತು ಮತ್ತು ನೀನು ನನಗೆ ಗೋಲ್ಡ್ ಚೈನ್ ಕೊಟ್ಟಿದ್ಯಲ್ಲ ಅಂದೆ. ಇಲ್ಲ ಮಗಳೇ, ಒಟ್ಟಾರೆ ಮೂರು ಸಿನಿಮಾ, ಆಸೆಗೊಬ್ಬ ಮೀಸೆಗೊಬ್ಬ ನನ್ನ ಮೊದಲನೇ ಆರ್ಟಿಸ್ಟಾಗಿ, ಚೈಲ್ಡ್ಹುಡ್ ಆರ್ಟಿಸ್ಟಾಗಿ ಅಂದರೆ ತಂಗಿ ಪಾತ್ರದಲ್ಲಿ ಬಂದೆ. ಅದಾದಮೇಲೆ ನಂಬಿದ್ರೆ ನಂಬೆ ಬಿಟ್ಟು ಬಿಡಿ, ಅದಾದಮೇಲೆ ದ್ವಾರಕೀಶ್ ಅಣ್ಣ, ಇವರಷ್ಟೂ ಸಿನಿಮಾದ ರೆಮ್ಯುನರೇಷನ್ ತೊಗೊಂಡು ನಮ್ಮ ತಂದೆ ನನಗೆ ಎಸ್ ಅಂದ್ಬಿಟ್ಟು ಶ್ರುತಿ ಅಂತ ಹೆಸರಿಟ್ಟಿದ್ರು ದ್ವಾರಕೀಶ್ ಅವರು. ಆ ಎಸ್ ಅಂದ್ಬಿಟ್ಟು ಒಂದು ಚೈನ್ ಮಾಡಿಸಿಟ್ಟಿದ್ರು. ಈ ಬಿಲೀವ್ ಮೀ ಆರ್ not, ನನ್ನ ಹತ್ರ ಎಷ್ಟೋ ನಮ್ಮ ತಂದೆ ಒಡವೆ ಕೊಟ್ಟಿರ್ಬೋದು, ಗಿಫ್ಟ್ ಬಂದಿರ್ಬೋದು, ಆ ಮೊದಲನೇ ಸಂಬಳದಲ್ಲಿ ನಾನು ತೊಗೊಂಡಂಥ ಒಡವೆಗೆ ಯಾವುದು ಬೆಲೆನೇ ಕಟ್ಟೋಕ್ಕಾಗಲ್ಲ. ಅಷ್ಟು ಇಂಪಾರ್ಟೆಂಟ್ ಪ್ರತಿಯೊಬ್ಬರ ಜೀವನದಲ್ಲಿ ಅದು. ಪ್ರೊಡಕ್ಷನ್ ಲೈನಲ್ಲಿ ಮೂರನೇ ತಲೆಮಾರು. ನಿಮ್ಮ ತಂದೆ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ, ನನಗದು ತುಂಬಾ ಸ್ಪೆಷಲ್, ನಗು ನಗುತ್ತಾ ನಲಿ ಅಂತ. ಯಾಕೆಂದರೆ ಶ್ರುತಿ ಅನ್ನೋ ಸಿನಿಮಾದಲ್ಲಿ ನಾನು ಸುನೀಲಲ್ಲೂ ಸುನೀಲ್ ಅವರಿಬ್ಬರೂ ಫ್ರೆಂಡ್ಸಾಗಿ ಆ್ಯಕ್ಟ್ ಮಾಡಿದ್ವಿ. ಫಸ್ಟ್ ಟೈಮ್ ನಮ್ಮಿಬ್ಬರನ್ನ ಪೇರ್ ಅಂತ ಕಲ್ಪಿಸ್ಕೊಂಡಿದ್ದೆ ಆ ಸಿನಿಮಾ ಮೂಲಕ, ನಗು ನಗುತ್ತಾನಲ್ಲಿ ಭಾರ್ಗವ್ ಅವರ ಡೈರೆಕ್ಷನಲ್ಲಿ ತುಂಬ ಒಳ್ಳೆ ಪಾತ್ರ ಕೊಟ್ಟಿದ್ರು ನನಗೆ. ಆ ಸಿನಿಮಾನ ನಾನು ಒಂದು ಮರಿಲಾರೆ. ಅವ್ರ ತಂದೆ ನಿರ್ಮಾಪಕರಾಗಿದ್ದರು. ಇವ್ರ ಜೊತೆ ವೆಂಕಟೇಶ್ ಅವರು ಕೂಡ ನಾನು ಎಷ್ಟು ಸಿನಿಮಾಗಳ ಜೊತೆ ಹೀಗೆ ಕೆಲಸ ಮಾಡಿ ಮಾಡಿದ್ದೀನಿ. ಮಗ ನಿರ್ದೇಶನ ಆಗೋಕ್ಕೆ ಹೊರಟಿದ್ದಾನೆ, ತುಂಬ ಖುಷಿ ಆಗುತ್ತೆ ಪುಟ್ಟ. ಎಲ್ಲರೂ ಬಂದವರೆಲ್ಲ ಹೀರೋ ಆಗಬೇಕು ಅಂತಾರೆ, ನೀನು ಡೈರೆಕ್ಷನ್ ಆಗ ಡೈರೆಕ್ಟರ್ ಆಗಬೇಕು ಅಂತಿದ್ಯಾ. ಆಲ್ the best. ಆ ಪೊಟೆನ್ಷಿಯಲ್ ಕಾಣ್ತಾ ಇದೆ ನಿನ್ನಲ್ಲಿ. ಒಳ್ಳೆ ಟೀಮ್ಗಳ ಜೊತೆಗೆ ಒಳ್ಳೊಳ್ಳೆ ಪ್ರಯತ್ನ ಮಾಡು. ಒಳ್ಳೊಳ್ಳೆ ಪ್ರಯತ್ನಕ್ಕೆ ಯಾವತ್ತೂ ಸೋಲು ಇಲ್ಲವೇ ಇಲ್ಲ. ಜನ ಕೈ ಹಿಡಿದೇ ಹಿಡಿತಾರೆ. ನಾನು ಇದುವರೆಗೂ ತುಂಬ ಅತ್ಯಂತ ದೊಡ್ಡ ದೊಡ್ಡ ನಿರ್ದೇಶಕರು ಶಾರ್ಟ್ ಫಿಲ್ಮ್ ಮಾಡಿರುವಂಥ ಅತ್ಯಂತ ಒಳ್ಳೊಳ್ಳೆ ಶಾರ್ಟ್ ಫಿಲ್ಮ್ಸ್ಗಳನ್ನ ನೋಡಿದ್ದೀನಿ. ಪ್ರಪಂಚದಾದ್ಯಂತ ಇವತ್ತು ಶಾರ್ಟ್ ಫಿಲ್ಮ್ಸ್ ಕೂಡ ತಲುಪ್ತಾ ಇದೆ. ಆದಷ್ಟು ಬೇಗ ದೊಡ್ಡ ತೆರೆಯ ನಿರ್ದೇಶಕ ಕೂಡ ಆಗು ನೀನು ಅಂತ ನಾನು ತುಂಬ ಹೃದಯದಿಂದ ಹಾರೈಸ್ತೀನಿ. ಒಳ್ಳೆಯದಾಗಲಿ.
ನಿಮ್ಮ ಪ್ರೀತಿಯ ಶುಭ ಹಾರೈಕೆಗೆ ಕೋಟಿ ವಂದನೆಗಳು ಅಂತ ಹೇಳ್ತಾ, ಇನ್ನು ಪವನ್ ಏನ್ ಹೇಳ್ಬೋದು ಕೇಳೋಣ ಈಗ. ಪವನ್ ಆಗಿತ್ತು ಪವನ್, ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಪವನ್ ಮಾತ್ರ ಯಾವಾಗೂ ಸೈಲೆಂಟ್, ಕೆಲಸ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. God bless you. Come on Pavan. ಆದ್ರೆ ಪವನ್ ಈ ಹಿಂದೆ ಕೂಡ ಕೆಲವೊಂದಷ್ಟು ಸುಧೀಂದ್ರ ಸಿನಿಪಯಣ, ಹಾಗೆ ಕೊರೋನಾ ಕರಾಳ ರೋಗನಾಶ ಡಾಕ್ಯುಮೆಂಟ್ರಿ, ರಾಮ ಜನ್ಮಭೂಮಿ ಅಂತ ಒಂದಷ್ಟು ಆನಿಮೇಷನ್ ಶಾರ್ಟ್ ವಿಡಿಯೋಸ್ ಅನ್ನೆಲ್ಲ ಮಾಡಿದ್ದಾರೆ. ಇದೊಂದು ಹೊಸ ಪ್ರಯತ್ನ. Pavan, come on,
First salary, first speech.
first speech.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ, ಎಲ್ಲ ಮಾಧ್ಯಮದವ್ರಿಗೂ ನಮಸ್ಕಾರ. ಆ, ನಂದು ಇದು ಮೊದಲನೇ ಪ್ರಯತ್ನ, ಆ, ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹೆಂಗೆ ಬಂದಿದೆ ಗೊತ್ತಿಲ್ಲ. ಆ, ನಾನು ಒಂದು ಇದು ಐವತ್ತನೇ ಔಟ್ಪುಟ್ಟು, ಬೆಳಗ್ಗೆ ಔಟ್ಪುಟ್ಟು ಫೈನಲ್ ಆಗಿದ್ದು, ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೀನಿ ಅಷ್ಟೇ. ಅಣ್ಣ, ಎರಡು ಸಾವಿರದ ಇಪ್ಪತ್ತರಲ್ಲಿ ಸುಧೀಂದ್ರ ಸಿನಿಪಯಣ ಮಾಡಿದ್ದೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕರೋನಾದ ಬಗ್ಗೆ ಮಾಡಿದ್ದೆ, ಆ, ರಾಮ ಜನ್ಮಭೂಮಿ ಬಗ್ಗೆ ಮಾಡಿದ್ದೆ. ಇವಾಗ ಒಳ್ಳೆ ಸ್ಕ್ರಿಪ್ಟ್ ಬಂತು ವಿಜಿಯಿಂದ, ಸ್ಕ್ರಿಪ್ಟ್ ಚೆನ್ನಾಗಿದೆ ಅಂದ್ಬಿಟ್ಟು ಆ, ತಿರ್ಗಾ ರಿಹರ್ಸಲ್ ಮಾಡಿ ಒಂದೆರಡು ತಿಂಗಳು ಆಮೇಲೆ ನಾವು ಇದಕ್ಕೆ ಶಾರ್ಟ್ ಫಿಲಮ್ಗೆ ಅಂತ ಶುರು ಮಾಡಿದ್ದು. ಐದು ದಿವಸ ಶೂಟಿಂಗ್ ಮಾಡಿದ್ವಿ ನಾಗರಬಾವಿ ಸುತ್ತಮುತ್ತ ಐದು ದಿವಸ. Vijaya Ritsa sir music director, Yathiraj sir ಎಲ್ಲರಿಗೂ ಗೊತ್ತು, ಆ, Viji hero, Harini ma'am main role ಮಾಡ್ಯಾರೆ, ನಮ್ಮ college friend Trishul, technical department ಬಂದು ರವಿ ಸರು, ಮನೋಜು, ಇಷ್ಟು ಜನ ಇದ್ರು. ಮ್ಯೂಸಿಕ್ ಮೇಯ್ನ್ ಮ್ಯೂಸಿಕ್ ವಿಜಯ ರಿತ್ಸ ಸರ್. ಒಂದು ಟ್ವೆಲ್ ಡೇಸ್ ಆಯ್ತಲ್ಲ sir, ten day ten days. Last ಮೂಮೆಂಟಲ್ಲಿ ತಿರ್ಗಾ ಹಾಡಬೇಕು ಅಂದಾಗ ತಿರ್ಗಾ ಆ, ಎಲ್ಲ ಶುರು ಮಾಡಿ ಲಾಸ್ಟ್ ಟೂ ಡೇಸಲ್ಲಿ ಹಾಡೆಲ್ಲ ಮಾಡಿದ್ದು ನಾವು ಅದರದ್ದು ಸಿನಿಮಾದು. ಮಾಡೀನಿ ಸರ್. ಎಲ್ಲ ಅಮ್ಮಂಗೆ ಗಿಫ್ಟ್ ಕೊಡ್ತಾರೆ, ನಾನು ನಮ್ಮ ಅಕ್ಕಂಗೆ ಗಿಫ್ಟ್ ಕೊಟ್ಟಿದ್ದೀನಿ ವಾಲೆ.
Oh, lovely. Lucky you, Chandana.
ಹಾಂ ಹಾಂ ಇದೆ ಇದೆ ನಮ್ಮದೇ ಕಂಪ್ನಿ ಇದೆಯಲ್ಲ ಸರ್, ಹಾಂ ಅಲ್ಲೇ ವರ್ಕ್ ಮಾಡಿದ್ದು. ನಿನ್ನೆ ನೋಡಿದ್ದು ನಮ್ಮಪ್ಪ. ಅಲ್ಲಿ ತನಕ ಒಂದು ಪ್ರೊಡ್ಯೂಸ್ ಮಾಡ್ತೀನಿ ಅಂದೆ, ಆ, ಎಲ್ಲ ಎಂಕರೇಜ್ಮೆಂಟ್ ಇದೆ ಅಪ್ಪನಿಂದ, ಮಾಡು ಏನು ಬೇಕು ಅಂತಿದ್ರು, ದುಡ್ಡು ಬೇಕು ಅಂತ ಕೇಳಿದ್ರು. ಯಾರು ದುಡ್ಡು ಹಾಕಲ್ವಲ್ಲ ಅಷ್ಟು, ಇಲ್ಲ ನಮ್ಮ ಚಿಕ್ಕಪ್ಪನ ಕೇಳಬೇಕು, ಅದಕ್ಕೆ ದುಡ್ಡು ಹಾಕಿದ್ರು. ಫೈನಲ್ ಔಟ್ಪುಟ್ ತನಕ ನೋಡಿಲ್ಲ, ಡಬ್ಬಿಂಗ್ ಆದಮೇಲೆ ಒಂದು ಔಟ್ಪುಟ್ ತೋರಿಸಿದ್ದೆ, ನಿನ್ನೆ ಫೈನಲ್ ಔಟ್ಪುಟ್ ತೋರಿಸಿದ್ದವ್ರು. ಅವರೇ ಇನ್ಸ್ಪಿರೇಷನ್ ಫಸ್ಟು, ಎಲ್ಲದಕ್ಕೂ ಫಸ್ಟ್ ಮಾಡು ಅಂತಾರೆ ಯಾವುದೇ ಸಿನಿಮಾ ಆಗಲಿ. ಅಷ್ಟು ಪ್ರೊಡ್ಯೂಸ್ ಮಾಡೋಷ್ಟು ಅಲ್ಲ, ಅಷ್ಟು ದೊಡ್ಡ ಬಜೆಟ್ ಮೂವಿ ಅಷ್ಟಿಲ್ಲ, ಮಾಡಬೇಕು. ಬೇರೆ ಪ್ರೊಡ್ಯೂಸರ್ ಸರ್ ಅಂತವರು ಸಿಕ್ಕರೆ
ಓ ಏ ಪವನ್, ನೋಡೋದಕ್ಕೆ ಪಾಪ ನಮ್ಮ ಹುಡ್ಗ ಮುದ್ದು ಹುಡ್ಗ ಕಿಲಾಡಿ ಇದೆಯಾ ಪವನ್ ನೀನು, ಸೂಪರ್.
ಸರ್ ಒಂದು ಸಿನಿಮಾ.
ಇಲ್ಲ, ಅದನ್ನೇ ನಾನು ಹೇಳೋಣ ಅನ್ಕೊಂಡೆ. ಫಸ್ಟು ಪೇರೆಂಟ್ಸ್ ಅಂದರೆ ಈಗ ಒಂದು ಚಿತ್ರರಂಗದಿಂದ ಎಂಕರೇಜ್ಮೆಂಟ್ ಬರಬೇಕು, ಇಲ್ಲಾಂದರೆ ಫ್ಯಾಮಿಲಿಯಿಂದ ಎಂಕರೇಜ್ಮೆಂಟ್ ಬರಬೇಕು. ಸೊ ಫ್ಯಾಮಿಲಿಯಿಂದ ಬಂದಿದೆ, ಚಿತ್ರರಂಗ ಅವ್ರನ್ನ ರಿಸೀವ್ ಮಾಡ್ಕೋಬೇಕಷ್ಟೇ ನಾವು.
So nice, so nice.
Super super.
ಈ ಅಂದರೆ ಈ ಕಾಲದ ನಾನು ನೋಡ್ತೀನಿ, ನಾನು ಸುಮಾರು ಜನ ಕತೆ ಬರೆದವರು, ಆ್ಯಕ್ಟರ್ ಆಗಬೇಕು ಅನ್ನೋರು ಓವರ್ ನೈಟ್ ಆಗ್ಬಿಡಬೇಕು ಅಂತ ಆಸೆ ಪಡ್ತಾರೆ. ಬಂದ ತಕ್ಷಣ ಕತೆ ಕೇಳ್ಬಿಡಿ ಸರ್, ನೋಡಿ ಐದು ನಿಮಿಷ ನೋಡ್ಬಿಡಿ ಸರ್ ಕತೆ, ನಾವು ಯಾವುದೋ ಮೀಟಿಂಗಲ್ಲಿ ಇರ್ತೀವಿ ಇರ್ತೀವಿ. ಸೊ ನಾನು ಅವ್ರಿಗೆಲ್ಲ ಹೇಳೋದಿಷ್ಟೇ, ಆ ಥರ ಪಡಬೇಡಿ, ಯಾರು ಓವರ್ ನೈಟ್ ಇಲ್ಲಿ ಸ್ಟಾರ್ಗಳಾಗಿಲ್ಲ, ಇಲ್ಲ ಯಾರೂ ಇಲ್ಲಿ ಹೆಸರು ಮಾಡೋಕ್ಕಾಗೋದಿಲ್ಲಪ್ಪ. ಪೇಷನ್ಸ್ ಇರಲಿ, ಎಷ್ಟು ಪೇಷನ್ಸ್ ಇರ್ತದೆ ನಿಮಗೆ ಅದೇ ನಿಮ್ಮ ಬಂಡವಾಳ, ಆಟೋಮೆಟಿಕ್ಕಾಗಿ ಚೆನ್ನಾಗಿ ಬೆಳಿತೀರ ನೀವು ಅಂತ ನಾನು ಎಲ್ರಿಗೂ ಇದು ಹೇಳ್ಕ ಹೇಳ್ಸ್ತಾ ಇದನ್ನು ನಾನು ಹೇಳ್ ಹೇಳ್ತಾ ಇರ್ತೀನಿ. ನನಗೆ ದಿನಾ ಈ ಥರದ್ದು ಒಂದು ಇಬ್ಬರು ಮೂವರದ್ದು ಒಂದು ಈ ಥರದ್ದು ಆಗ್ತಾ ಇರುತ್ತೆ. ಸೊ ನಾನು ನಿಮ್ಗೆ ಹೇಳೋದಷ್ಟೇ, ನೀವು ಚಿತ್ರರಂಗದಿಂದ ಮೂರು ತಲೆಮಾರು ನೋಡಿದ್ದೀರಾ, ಪೇಷನ್ಸ್ ಅನ್ನೋದು ಇಟ್ಕೊಳ್ಳಿ. ನಿಮ್ಮ ಕೆಲಸ ನೀವು ಮಾಡ್ತಾರೆ, ಬಾಗಿಲು ಯಾರೋ ತಟ್ತಾರೆ ನಿಮಗೆ ಅಷ್ಟೇ.
Okay, super Pavan, lovely.
ಈ ನಮ್ಮ ನಮ್ಮ ತಾತನ ನೆನ್ಸ್ಕೋಬೇಕಿಲ್ಲಿ.
ಏ
ಅವ್ರು ಐದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಕ್ಕೆ ನಾವಿವಾಗ ಒಂದು ಇನ್ಸ್ಪಿರೇಷನ್ ಅದು.
ಸೊ ಸೂಪರ್, ತುಂಬಾ ಖುಷಿ ಅನ್ನಿಸ್ತಾ ಇದೆ. ಖಂಡಿತ ಉತ್ತಮೋತ್ತಮ ಅವಕಾಶ ಹುಡುಕಿ ಬರ್ಲಿ. ಸರ್ ಹೇಳಿದ ಹಾಗೆ ಸಹನೆ ಜೊತೆಗಿರ್ಲಿ ಅಂತ ಹೇಳ್ತಾ ಸುಧೀಂದ್ರ ವೆಂಕಟೇಶ್ ಅವ್ರ ಕಣ್ ತುಂಬಿ ಬಂತು ಆಗ್ಲೇ ಖುಷಿ. ಏನ್ ಹೇಳ್ತಾರೆ ಮಗನ ಈ ಪ್ರಯತ್ನಕ್ಕೆ?
ಆ, ಎಲ್ರಿಗೂ ನಮಸ್ತೆ. ಬಂದಿರುವಂಥ ಎಲ್ಲ ಮಾಧ್ಯಮದವ್ರಿಗೆ ಮತ್ತು ನನ್ನ ಸ್ನೇಹಿತರಿಗೆ, ಬಂಧು ಬಳಗ ಅವ್ರಿಗೆ ಎಲ್ಲರಿಗೂ ತುಂಬ ಹೃದಯ ಸ್ವಾಗತ ಕೋರ್ತೀನಿ. ನಾನು ಮೊನ್ನೆ ಇದು ಇವತ್ತು ಮಾಡಬೇಕು ಅಂತ ಡಿಸೈಡ್ ಮಾಡಿದ ತಕ್ಷಣ ಒಂದು ಮೂರು ಕಾರಣ ಇತ್ತು. ಒಂದು, ವಿಜಯಮ್ನವ್ರು ಕರಿಬೇಕು ವೇದಿಕೆ ಮೇಲೆ, ಇನ್ನೊಂದು ರಾಕ್ಲೈನ್ ವೆಂಕಟೇಶ್ ಅವ್ರು ಕರಿಬೇಕು, ಶ್ರುತಿಯವ್ರು ಕರಿಬೇಕು ಅಂತ ನನಗೆ ಆಸೆ ಇತ್ತು. ಯಾಕೆ ಅಂದರೆ ನಮಗೆ ಫಸ್ಟು ಕೆಲಸ ಕೊಡಿಸಿದ್ದು ವಿಜಯಮ್ನವರು. ಹೋಗಪ್ಪ ಅಲ್ಲಿ ರಾಕ್ಲೈನ್ ವೆಂಕಟೇಶ್ ಇದ್ದಾರೆ, ಅಲ್ಲಿ ಹೋಗಿ ಕೆಲಸ ಕೇಳು, ಕೆಲಸನೂ ಕೊಡ್ತಾರೆ, ಸ್ಯಾಲ್ರಿನೂ ಕೊಡ್ತಾರೆ ಅಂತೇಳಿ ಅದೊಂದು ಕನೆಕ್ಟ್ ಮಾಡಿಕೊಂಡೆ. ನಮ್ಮ ಚಿಕ್ಕಪ್ಪ ಮಾಡಿದಂಥ ನಗು ನಗತ ಸಿನಿಮಾದಲ್ಲಿ ಶ್ರುತಿ ಮೇಡಮ್ ಅವ್ರು ಅವ್ರಾಗಲೇ ಹೇಳ್ಬಿಟ್ರು, ನಾನು ಹೇಳೋಣ ಅಂದ್ಕೊಂಡಿದ್ದೆ, ನಾಯಕಿಯಾಗಿ ಮಾಡಿದ್ರು. ಸೊ ಕರೆಕ್ಟಾಗಿ ಆ್ಯಕ್ಟ್ ಆಗತ್ತೆ, ಆ ಒಳ್ಳೆ ಹೃದಯ ಇರೋರು ಬಂದು ಲಾಂಚ್ ಮಾಡಿಕೊಟ್ರೆ ನಮ್ದಾಯಿತು. ನಮ್ಮ ಚಿಕ್ಕಪ್ಪ ಬೆಳೆಸಿದ್ರು, ನಮ್ಮದು ಒಂದು ಜರ್ನಿ ಆಯಿತು. ನೆಕ್ಸ್ಟ್ ಇಯರ್ಗೆ ಐವತ್ತು ವರ್ಷ ಆಗ್ತಾಯಿದೆ ಸಂಸ್ಥೆಗೆ, ಒಂದು ಮೂರು ಸಾವಿರ ಚಿಲ್ಲರೆ ಕೆಲಸ ಮಾಡಿದ್ದೀವಿ. ನೆಕ್ಸ್ಟ್ ಇವ್ರ ಫ್ಯೂಚರೆಲ್ಲ ಬೇಕಲ್ವಾ, ಹಾಗಾಗಿ ಅವನಿಗೆ ಹೀರೋ ಆಗಬೇಕು ಅಂತ ಆಸೆ ಇತ್ತು. ನಾನು ಹೇಳಿದೆ, ಏನು ತಯಾರಿ ಮಾಡ್ಕೋಬೇಕಾದ್ರೆ ಮಾಡ್ಕೊ ಅಂತ ಹೇಳಿದೆ. ಎಲ್ಲ ಕೆ ಎಜುಕೇಷನ್ ಮುಗೀತು, ಒಂದೆಲ್ಲ ಬೇರೆ ಕಡೆಯಿಂದಲೂ ಕೆಲಸದ್ದೆಲ್ಲ ಬರ್ತಾ ಇತ್ತು, ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟದ ಕೆಲಸದ್ದು. ಬೇಡ ಬೇಡ, ನಮ್ಮ ಚಿಕ್ಕಪ್ಪ ಬಿಟ್ಟೋಗಿರೋ ಸಂಸ್ಥೆಗೆ ಡೆವಲಪ್ ಮಾಡಿದೀವಿ ನಾವು, ತೊಂದರೆ ಇಲ್ಲ, ಇಲ್ಲೇ ಕೆಲಸ ಮಾಡು ಅಂತೇಳಿ ನಮ್ಮ ಕಂಪನಿಯ ಎಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ ಅವನೇ ಹ್ಯಾಂಡ್ಲು ಮಾಡ್ತಾನೆ ಮೇಡಮ್. ಟೋಟಲಾಗೆಲ್ಲ ಓದ್ಕೊಂಡಿದ್ದಾಗಲೂ ಮಾಡ್ತಾ ಇದ್ದ, ಅದು ಕಂಟಿನ್ಯೂ ಮಾಡ್ಕೊಂಬಂದ. ಅದಕ್ಕೆ ನಮ್ಮ ಕುಟುಂಬದವರೆಲ್ಲನೂ ಸಾಕ್ಷಿ ಇದ್ದಾರೆ, ಅಥವಾ ನಮ್ಮ ಕುಟುಂಬದವ್ರದ್ದು ಎಲ್ಲರೂ ಸಾಥ್ ಕೊಡ್ತಾರೆ. ಆಮೇಲೆ ಒಂದು ಒಳ್ಳೆ ಸ್ಕ್ರಿಪ್ಟ್ ಬಂತು, ವಿಜಯ್ ಮಾಡ್ಕೊಂಬಂದಿದ್ದಾರೆ, ಪ್ರೊಡ್ಯೂಸ್ ಮಾಡಬೇಕು ಇದನ್ನು ನಮ್ಮ ಕಂಪನಿಲೇ ಅಂತ. ನಮ್ಮ ಚಿಕ್ಕಪ್ಪ ಪತ್ರಕರ್ತರ ಪಾಲ್ದಾರಿಕೆಯಲ್ಲೇ ಆರು ಸಿನಿಮಾ ಮಾಡಿದರು. ಆರಲ್ಲಿ ಐದು ಆರು ಆರೂ ಪಿಕ್ಚರ್ ಹಿಟ್ಟಾಗಿತ್ತು ಆ ಟೈಮಲ್ಲಿ. ಒಲವಿನ ಉಡುಗೊರೆ ಆಗ್ಬೋದು, ಗಣೇಶನ ಮದುವೆ ಆಗ್ಬೋದು, ಗೌರಿ ಗಣೇಶ ಆಗ್ಬೋದು, ಅಥವಾ ಪಟ್ಟಣಕ್ಕೆ ಬಂದ ಪುಟ್ಟ ಗುಂಡನ ಮದುವೆ, ಮೇಡಮ್ ಅವ್ರದ್ದು ನಗು ನಗುನಲ್ಲಿ, ಲಹರಿ ಅವ್ರಿಗೆ ಗಣೇಶನ ಗಲಾಟೆ ಅಂತ ಒಂದು ಸಿನಿಮಾ ಮಾಡಿಕೊಟ್ಟಿದ್ರು ನಮ್ಮ ಅಂಕಲ್, ಅದು ಹಿಟ್ಟಾಗಿತ್ತು. ಅದಾದಮೇಲೆ ನಾವು ಸುಮ್ಮನೆ ಆಗೋಗ್ಬಿಟ್ಟಿದ್ವಿ. ಯಾಕೆ ಸುಮ್ಮನೆ ಆಗಿದ್ದು ಅಂದರೆ ಸುಮಾರು ಜನ ನನಗೆ ಕೇಳಿದ್ರು, ಸರ್ ಉಪೇಂದ್ರ ಸರ್ ಹೇಳಿದ್ರು ಎಲ್ಲ ಪ್ರೆಸ್ಗೆಲ್ಲ ಫ್ರೀ ಕಾಲ್ ಶೀಟ್ ಕೊಡ್ತೀನಿ ಮಾಡಿ ಅಂತೇಳಿ. ಹಿಂದೆ ಎಲ್ಲ ಮಾಡಿದಾಗ ಮೇಡಮ್ ಹತ್ರ ಕಾಲ್ ಶೀಟ್ ತೊಗೊಬೇಕಾದ್ರೆ ಒಂದು ಬಲ್ಕಾಗಿ ಹೋಗಿ ತೊಗೊಂಡಿದ್ದು, ಇವತ್ತು ಡೈಲಿ ವೈಸ್ ಬಂದ್ಬಿಟ್ಟಿದೆ. ನನಗೆ ತುಂಬ ಜನ ಇಂಪ್ರೆಷ ಇನ್ಸ್ಪಿರೇಷನ್ ಮಾಡಿದ್ರು ಸಿನಿಮಾ ಮಾಡಿ ಅಂತೇಳಿ. ಮಾಡ್ಬೋದಾಗಿತ್ತು, ಇಂಡಸ್ಟ್ರಿಯಿಂದ ನನಗೆ ಪೂರ್ತಿ ಸಾಥ್ ಇದೆ. ಆ್ಯಕ್ಚುಲಿ ಒಂದೊಳ್ಳೆ ಗುಡ್ will ಇಟ್ಕೊಂಡಿದ್ದೀವಿ. ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂತಂದರೆ ಅಕಸ್ಮಾತ್ ಹೆಚ್ಚು ಕಮ್ಮಿ ಆದರೆ ನಾನು ನಂಬ್ಕೊಂಡು ನಾಲ್ಕು ಫ್ಯಾಮಿಲಿ ಇದೆ, ನನ್ನ ಫ್ಯಾಮಿಲಿ ಇದೆ, ಸುಧೀಂದ್ರ ಅವ್ರ ಫ್ಯಾಮಿಲಿ ಇದೆ, ವಾಸು ಫ್ಯಾಮಿಲಿ ಇದೆ. ಮತ್ತೆ ಫ್ಯಾಮಿಲಿ ಡಿಸ್ಟರ್ಬ್ ಡಿಸ್ಟರ್ಬ್ ಮಾಡ್ಕೊಳ್ಳೋದು ಬೇಡ, ಯಾಕೆ ಈಗ ಕಳ್ಕೊಂಬಿಟ್ರೆ ತುಂಬ ಹೊಟ್ಟೋಗುತ್ತೆ, ದುಡಿಯೋದು ತುಂಬ ಕಷ್ಟ ಇದೆ ಅಂತೇಳಿ ಮಾಡಲಿಲ್ಲ ಸರ್. ಆಮೇಲೆ ಇವನು ಬಂದು ಕೇಳ್ದ, ಸರಿ ಆಯಿತು ಮಾಡಪ್ಪ, ಏನು ಬಜೆಟ್ ಆಗುತ್ತೋ ಕೊಡ್ತೀನಿ ಅಂತ ಹೇಳಿದೆ. ಆ ದುಡ್ಡು ಕೊಟ್ಬಿಟ್ಟಿದ್ದೀನಿ, ಯಾವುದು ಉಳಿಸ್ಕೊಂಡಿಲ್ಲ ನಾನು, ಆಯಿತಾ. ಇದರಿಂದ ವಾಪಸ್ ಬರುತ್ತೆ ಅಂತ ಕೊಟ್ಟಿಲ್ಲ ರವಿಯಣ್ಣ, ಮಾಡಬೇಕು ಅನ್ನೋ ಆಸೆ ಇತ್ತು ಕೊಟ್ಟೆ. ಇಲ್ಲ ಮಾಡಿಯಾರ ಪಾಪ, ಅಲ್ಲೆಲ್ಲೋ ಶೂಟಿಂಗ್ ಟೈಮಲ್ಲಿ ಎಲ್ಲೋ ಚಿಕ್ಕ ಹೋಟ್ಲಿಗೆ ಹೋಗಿ ಅಲ್ಲೇ ಊಟ ಕೊಡ್ಸ್ಕೊಂಡು ಕರ್ಕೊಂಬಂದ್ಬಿಡೋ ಅಂತೆ. ಊಟ ಕೊಡ್ಸಿದ್ರೆ ಕರೆಕ್ಟಾಗಿರೋ ಕರ್ಕೊಂಡು ಕರ್ಕೊಂಡೋಗಿ ಕೊಡಿಸು ಅಂತ ನಾನು ಹೇಳ್ತಿದ್ದೆ ನಾನು. ಊಟ ತಿಂಡಿಲಿ ಆಮೇಲೆ ಸ್ಯಾಲ್ರಿ ಕೊಡೋಲ್ಲಿ ಯಾವುದು ಕಮ್ಮಿ ಮಾಡಬೇಡಿ ಅಂತೇಳಿ ಅದಕ್ಕೂ ನಾನು ಇಂಟರ್ಫೇರ್ ಆಗಿಲ್ಲ. ಅವ್ನ ಕೈಲಿ ದುಡ್ಡು ಕೊಟ್ಟಿದ್ದೆ ಎಲ್ಲ ಪಾಪ ಮಾಡಿಯಾನೆ, ಯಾವುದು ಆ ಥರದ್ದು ಯಾವುದು ದುಂದ್ವೇಷ ಮಾಡಲ್ಲ, ಅದಕ್ಕೆ ಅದು ಗ್ಯಾರಂಟಿ ಇದೆ. ಸೊ ಹಾಗಾಗಿ ಇವತ್ತು ಒಂದು ಇಪ್ಪತ್ತು ನಿಮಿಷದ ಶಾರ್ಟ್ ಫಿಲಮ್ನ ಲೋಕಾರ್ಪಣೆ ಆಗಿದೆ ನಮ್ಮ ರಾಘವೇಂದ್ರ ಚಿತ್ರವಾಣಿ ಯೂಟ್ಯೂಬ್ ಚಾನಲಲ್ಲಿ. ನಾನು ಒಂದು ಇಪ್ಪತ್ತು ಇಪ್ಪತ್ತು ದಿವಸ ಹಿಂದೆ ನಾನು ನಮ್ಮ ಮನೆಯವ್ರು ನೋಡೋದು ರಾತ್ರಿ ಹತ್ತುವರೆ ಮೇಲೆ ತುಂಬ ಮನಸ್ಸಿಗೆ ಹತ್ರ ಆಯಿತು. ನಿನ್ನೆ ಮಧ್ಯಾಹ್ನ ಔಟ್ಪುಟ್ಟು ತೊಗೊಂಬಂದಾಗ ಇಲ್ಲೇ ಇದ್ದೆ, ಇಲ್ಲಿ ನೋಡಿದಾಗ ಇನ್ನೂ ತುಂಬಾ ಆಯಿತು. ಕೆಲವು ಲಿಪ್ ಸಿಂಕ್ ಆಗ್ತಿರ್ಲಿಲ್ಲ, ನೋಡಪ್ಪ ಅಂತಂದೆ. ಬೆಳಗ್ಗೆವರೆಗೂ ವರ್ಕ್ ಮಾಡಿ ರಾಕ್ಲೈನ್ ಸರ್, ಬೆಳಗ್ಗೆವರೆಗೂ ಔಟ್ಪುಟ್ ತೆಗೆದು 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 ವರ್ಕ್ ಮಾಡಿಯಾನೆ. ಸೊ ಇವತ್ತು ಏನಾರ ಅಕಸ್ಮಾತ್ ಅವನು ಇಷ್ಟು ಡೆವಲಪ್ ಆಗ್ತಾನೆ ಅನ್ನೋ ಕಾರಣ ಏನು ಅಂತಂದರೆ ಪಕ್ಕದಲ್ಲಿದ್ದಾರೆ ಗುರುಗಳು. ಮತ್ತಿಕೆರೆಗೆ ಹೋಗೋನು, ಆಶೀರ್ವಾದ ತಗೊಳ್ಳೋನು, ಅವ್ರು ಹೇಳ್ದಂಗೆ ಕೇಳೋನು ಇವತ್ತು ಒಂದು ಸ್ಥಾನಕ್ಕೆ ಬಂದು ನಿಂತಿಯಾನೆ. ಮುಂದೆನೂ ಅವ್ರ ಆಶೀರ್ವಾದನೇ ಬೇಕು ಲೈಫಲ್ಲಿ ಬೆಳೆಯೋಕ್ಕೆ ಅಂತ ಹೇಳ್ತಾ ಬಂದಿರುವಂಥ ಎಲ್ಲ ನಮ್ಮ ಸ್ನೇಹಿತರಿಗೆ, ಬಂಧು ಬಳಗದವ್ರಿಗೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಅವತ್ತಿಂದ ಇವತ್ತರೆಗೂ ಬೆಳೆಸ್ತಾನೇ ಬ ಬಂದಿರುವಂತಹ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ತುಂಬ ಹೃದಯದ ನಮ್ಮ ರಾಘವೇಂದ್ರ ಚಿತ್ರವಾಣಿ ಪರವಾಗಿ ತುಂಬ ಹೃದಯದ ಒಂದು ಕೃತಜ್ಞತೆ ಹೇಳ್ತೀನಿ. ಒಂದೇ ಹೇಳಿದ್ದು ನಾನು, ಸಾವಿತ್ರಿ ಮೇಡಮ್ ನಿನ್ನೆ ರಾತ್ರಿ ಹತ್ತು ಮುಕ್ಕಾಲು ಫೋನ್ ಮಾಡಿದ್ದೀನಿ, ಸಾರಿ ಮೇಡಮ್ ತೊಂದರೆ ಕೊಟ್ಟೆ ಅಂತ ಬರ್ತೀನಿ ಅಂದರು. ಶಮಂತ ಎಲ್ಲೋ ಇದೀನಿ ನಾನು, ಬಟ್ ಖಂಡಿತ ಬರ್ತೀನಿ ಅಂದರು. ಅವ್ರು ನೋಡಿಲ್ಲ, ಇವಾಗ ನೆಕ್ಸ್ಟ್ ತೋರಿಸ್ತೀನಿ. ಸರಸ್ವತಿ ಅವರಿಂದ ಹಿಡಿದು ವಾಸು ಅವರಿಂದ ಹಿಡಿದು ಪ್ರತಿಯೊಬ್ಬರು ಬಂದಿದ್ದಾರೆ, ಎಲ್ಲರಿಗೂ ಕೃತಜ್ಞತೆ ಹೇಳ್ತಾ ಇದೆಲ್ಲ ಮುಗಿದ ಮೇಲೆ ಎಲ್ಲಿ ಡಬ್ಬಿಂಗ್ ಎಲ್ಲ ಮಾಡೋದು ಅಂತಂದಾಗ ನನಗೆ ವಿನಾಯಕ್ ರಾಮ್ ಹೇಳಿದ್ರು, ನಮ್ಮ ಸುರೇಶ್ ಅಣ್ಣ ಅವ್ರ ಸ್ಟುಡಿಯೋ ಇದೆ, ಎಲ್ಲೂ ಮಾಡಬೇಡಪ್ಪ ಅಂತೇಳಿ. ಸುರೇಶ್ ಅಣ್ಣ ಅವ್ರಿಗೆ ಫೋನ್ ಮಾಡಿದೆ, ಅವ್ರು ಒಂದೇ ಮಾತು ಹೇಳಿ, ದುಡ್ಡು ಕೊಡೋಂಗಿದ್ರೆ ಸ್ಟುಡಿಯೋಗೆ ಬರಬೇಡಿ, ದುಡ್ಡು ಕೊಡದೇ ಬನ್ನಿ ಅಂತಂದರು. ಹಂಗೆ ಹೇಳ್ಬೇಡಿ ಸುರೇಶ್ ಅಣ್ಣ ಅಂತಂದೆ. ಪ್ರತಿಯೊಂದು ಡಿ ಐಯಿಂದ ಹಿಡಿದು ಡಬ್ಬಿಂಗಿಂದ ಹಿಡಿದು ಪ್ರತಿಯೊಂದು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ರಿ ಸುರೇಶ್ ಸರ್, ತುಂಬ thanks ಹೇಳ್ತೀನಿ. ಹಾಗೆ ವಿಜಯ್ ಅವರು, ಮ್ಯೂಸಿ ಹಿನ್ನೆಲೆ ಸಂಗೀತ ಆಗ್ಬೋದು. ಹಿನ್ನೆಲೆ ಸಂಗೀತ ಆಗ್ಬೇಕಾದ್ರೆ ಒಂದು ಚಿಕ್ಕ ಸಾಂಗ್ ಬೇಕು ಅಂತೇನೋ ಹೇಳಿದ್ರು ಲಾಸ್ಟಲ್ಲಿ. ಆಯಿತು ಮಾಡಿ ಅಂತೇಳಿ ಅವರೇ ಕಂಪೋಸ್ ಮಾಡಿ ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ ಅವ್ರಿಗೆ. ಮತ್ತು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ರವಿ ಆಗ್ಬೋದು, ನಮ್ಮ ಪವನ್ ಫ್ರೆಂಡ್ಸು, ಇವರೆಲ್ಲರಿಗೂ ಕೂಡ ಈ ಟೈಮಲ್ಲಿ ತುಂಬ thanks ಹೇಳ್ತೀನಿ. Thank you.
ಮತ್ತೆ ಹಿಸ್ಟ್ರಿ ರಿಪೀಟ್ ಆಗ್ಲಿ. ಪತ್ರಿಕಾ ಮಿತ್ರರ ಜೊತೆಗೂಡಿ ಸುಧೀಂದ್ರ ಅವರು ಅವಾಗ ಐದು ಸಿನಿಮಾ ನಿರ್ಮಾಣ ಮಾಡಿದ್ದಾರೆ. ಆ ರೀತಿ ಗ್ಯಾಂಗ್ ನಿಮ್ದು ಚೆನ್ನಾಗಿದೆ, ಫ್ರೆಂಡ್ಸ್ ಗ್ಯಾಂಗ್. ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡಿ ಒಂದು ಸಿನಿಮಾ ತೆಗೆಯುವಂತಾಗ್ಲಿ ಅಂತ ಹಾರೈಸ್ತಾ ಇನ್ನು ಓವರ್ ಟು ವಿಜಯ್ ಕುಮಾರ್. ಕಥೆಯ ಜೊತೆಗೆ ಅದ್ಭುತವಾಗಿ ಅನ್ಸೋದೇ ಇಲ್ಲ.
ಎಲ್ರಿಗೂ ನಮಸ್ಕಾರ. ಆ, ಒಂದೂವರೆ ಎರಡು ವರ್ಷದ ಹಿಂದೆ ಒಂದು ಲೈನ್ ಅಂದ್ಕೊಂಡಿದ್ವಿ, ಲೈಫ್ is unpredictable ಅನ್ನೋಂಥ ಅಂತ ಹೇಳ್ತಾರಲ್ವ, ಸೊ ಅದ್ರ ಮೇಲೆ ಒಂದು ಒಂದು ಲೈನ್ ಬರೆಯೋಣ ಅಂತ ನಾನು ನನ್ನ ಫ್ರೆಂಡ್ ಪ್ರಸಾದ್ ಫಸ್ಟ್ ಕುಂತ್ಕೊಂಡು ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡಿಕೊಂಡು ಬರೆದಂಥ ಕಥೆ. ತದನಂತರ ಪವನ್ ಅವ್ರಿಗೂ ಹೇಳಿದೆ, ಹಿಂಗೆ ಹಿಂಗೆ ಒಂದು ಕಥೆ ಇದೆ, ಇಷ್ಟ ಆದರೆ ಮಾಡೋಣ ಅಂತ. ಸೊ ಅದು ಹೇಳಿ ಅವ್ರಿಗೆ ಹೇಳಿದ್ಮೇಲೆ ಅಲ್ಲಿ ಸ್ವಲ್ಪ ಚೇಂಜಸ್ ಮಾಡಿ, ಇನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಮಾಡಿ, ಫೈನಲಿ ಶೂಟ್ ಆಗಿ ಇವತ್ತು ರಿಲೀಸ್ ಆಗಿದೆ. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತ ಶೇರ್ ಮಾಡಿ. Thank you.
Long way to go. ಖಂಡಿತ ನಿಮ್ಗೆ ಅವಕಾಶಗಳು ಹುಡುಕಿ ಬರುತ್ತೆ. Promising acting, super. ಇನ್ನು ತಾಯಿ ಪಾತ್ರಕ್ಕೆ
ಹಾಂ, ಅಂದರೆ ಜಿ ಅಕಾಡೆಮಿಲಿ ಕೋರ್ಸ್ ಮಾಡಿದ್ದೆ. ಆ, ಸಂಚಾರಿ ವಿಜಯ್ ಸರು ಮತ್ತು ಅಲ್ಲಿ ವರ್ಕ್ ಅಲ್ಲಿ ಕೋರ್ಸ್ ಮಾಡಿದ್ದೆ, ತ್ರೀ ಮಂತ್ಸ್ ಆ್ಯಕ್ಟಿಂಗ್ ಕೋರ್ಸ್. ಅದೇ ಲೈಫ್ ಲೈಫ್ is unpredictable ಅಂತಾರಲ್ಲ, ಅಂದರೆ ಅಂದರೆ ನ್ಯೂಸಲ್ಲಿ ಬರುತ್ತಲ್ವ, ಅಂದರೆ ಮದುವೆ ಇನ್ನೊಂದು ಎರಡು ತಿಂಗಳಿರುತ್ತೆ, ಯಾರೋ ಆಕ್ಸಿಡೆಂಟ್ ಆಗಿ ಸಾಯ್ತಾರೆ, ಆ, ಇನ್ನೂ ಏನೋ ಕೆಲಸ ಸಿಕ್ಕಿರುತ್ತೆ, ಅದಾದಮೇಲೆ ಏನೋ ಆಗಿ ಸಾಯ್ತಾರೆ. ಸೊ ಆ ಥರದ್ದೇ ಸ್ವಲ್ಪ ಬೇರೆ ಥರದ್ದು ಏನಾದರೂ ಮಾಡೋಣ ಅಂತ ಆ, ಅಷ್ಟೆ. ಅಲ್ಲ, ಅದು ಇದೆ, ಇದರಿಂದ ಸ್ಟಾರ್ಟ್ ಮಾಡೋಣ ಅಂತ. Thank you.
ಅಲ್ಲಿ ಹಿಂದೆ ಎಲ್ಲ ಕೂತ್ಬಿಟ್ಟಿದ್ದಾರೆ ನಮ್ಮ ತುಂಗಾ ಮೇಡಮ್ ಮೇಡಮ್ ಆಗ್ಬೋದು. ಹಾಂ ಹಾಂ ವೀರೇಶ್ ಸರ್ ನಮಸ್ಕಾರ. ವೀರೇಶ್ ಶುರು ಆಯ್ತಾ ಅಂದರು. ಮೂರು ಮುಕ್ಕಾಲು ಫೋನ್ ಮಾಡಿ, ಇಲ್ಲ ಸರ್ ಬಂದ್ಬಿಡಿ ಅಂತಂದೆ, ಬಂದಿದ್ದಾರೆ. ಮತ್ತೊಮ್ಮೆ ಯಾರೋ ಹೆಸರು ಬಿಟ್ಟಿದ್ರೆ ಸಾರಿ ಇರಲಿ. ಎಲ್ಲರೂ ಬಂದಿರೋರ್ಗೆ ಎಲ್ಲರಿಗೂ thanks.
ಎಲ್ಲರೂ ನಮ್ಮವ್ರು, ಏನು ಅನ್ಕೊಳ್ಳಲ್ಲ ಹೆಸರು ಹೇಳಿಲ್ಲ ಅಂದ್ರೆ. ವಿಜಯ್, ಆಲ್ the best, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇನ್ನು ಹರಿಣಿಯವರು ಹೇಗೆ ಜೀವ ತುಂಬಿನ ಅಭಿನಯಿಸಿರುವ
ಜೀವ.
ಇಲ್ಲ, ಕಥೆ ಬರೆಯೋದು ಅದು ಸಪ್ರೇಟಾಗಿ ಅದಕ್ಕೆ ಅಂತ ಟೈಮ್ ಇರಲ್ಲ. ಯಾವಾಗ ಏನಾದರೂ ಹೊಳೆದ್ರೆ ಲೈನ್ ಬರ್ಕೋತಿರ್ತೀನಿ. ಬಟ್ ಡಿಸ್ಕಷನ್ ಇದ್ದಾಗ ನಮ್ಮ ಟೀಮ್ಗೆ ಹೇಳ್ತಿದ್ದೆ, ನಮ್ಮ ಸಿನೀಶ್ ಅವ್ರು ನರೇಂದ್ರ ಅವ್ರಿಗೆ ಹೇಳ್ತಿದ್ದೆ, ಈ ಥರ ಡಿಸ್ಕಷನ್ಗೆ ಹೋಗ್ಬೇಕು ಅಂದರೆ ನಿಮ್ಗೆ ಏನೇ ಕೆಲಸ ಇದ್ದರೂ ಹೋಗು, ನಿನ್ಗೇನು ಯೂಸ್ ಆಗುತ್ತೆ, ನಿನಗೆ ಲೈಫಲ್ಲಿ ಏನು ಅಂದ್ಕೊಂಡಿದ್ಯಾ ಅದ್ರ ಕಡೆ ಹೋಗಬೇಕು ಅಂದ್ಕೊಂಡಾಗ ನಿನ್ಗೆ ಏನೇ ಇದ್ದರೂ ಹೋಗು, ತೊಂದರೆ ಇಲ್ಲ ಅಂತ ಹೇಳಿದ್ರು. ಪವನ್ ಅವ್ರಿಗೆ ಒಪ್ಸೋದು ಕಷ್ಟ ಏನಾಗಲಿಲ್ಲ. ಒಂದು ಸಲ ಹೇಳಿದಾಗ ಅವ್ರಿಗೆ ಇಷ್ಟ ಆಯಿತು ಕಥೆ, ಹಂಗೆ ಮಾಡಿದ್ರು ಅಷ್ಟೆ.
ಇಲ್ಲ, ಅವ್ರು ಯಾಕೆ ಪ್ರಶ್ನೆ ಕೇಳಿದ್ರು ಅಂದ್ರೆ ನಮ್ ಜೊತೆ ಕೂತಿದ್ದ ಹುಡುಗ ಸ್ಟೇಜ್ ಮೇಲೆ ಹೋಗಿದಾನಲ್ಲ ಅನ್ನೋ ಖುಷಿಗೆ ಬಂದಿದ್ದ ಪ್ರಶ್ನೆ ಅದು. Thank you. ಈಗ ಹರಿಣಿ ಅವರ ಮಾತು ಕೇಳೋಣ, ತುಂಬಾ special.
First of all, thank you very much. As always ಹೇಳೋ ಹಾಗೆ ನೀವೆಲ್ಲರೂ ಬಂದು ಆ, ಈ ಒಂದು ಪ್ರಯತ್ನಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ. And thank you very very much Vijay ಹಾಗೂ ಪವನ್, ಈ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ, ಈ ಆಪರ್ಚುನಿಟಿಗೆ thank you. Because as an artist ನಾನು ಅಂದ್ಕೊಳ್ಳೋದು ಯಾವುದೇ ಒಂದು ಆಫರ್ ಬಂದ್ರೂ it is an opportunity ಅಂತ. ಸೊ ನಮ್ಮ ತಂದೆ ಹೇಳಿರೋ ಹಾಗೆ ಏನೇ ಬಂದರೂ ಆದಷ್ಟು ಅದನ್ನು ಬಿಡಬೇಡ, because ಕಲಾವಿದರಿಗೆ ಆಪರ್ಚುನಿಟಿ ಅನ್ನೋದು ಬಹಳ ಬಹಳ ಮುಖ್ಯ ಅಂತ. ಸೊ ಆ ಇದನ್ನು ಮನಸ್ಸಲ್ಲಿಟ್ಕೊಂಡು ಆ, ನನಗೆ ಈ ಪಾತ್ರ ಮಾಡಿದ್ದಕ್ಕೆ ತುಂಬಾ ಖುಷಿಯಾಗಿದೆ. ಆ್ಯಂಡ್ I hope ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. And for the first time ನಂಗೆ ತುಂಬಾ ನರ್ವಸ್ ಆಗ್ತಾಯಿತ್ತು, because ಗುರುಗಳಿದ್ರು, ವೆಂಕಟೇಶ್ ಸರ್ ಇದ್ದರು ಆ್ಯಂಡ್ ಶ್ರುತಿ ಮ್ಯಾಮ್ ಇದ್ದರು, ಕ್ವೀನ್ ಆಫ್ ಎಮೋಷನ್ಸು. ನಾನು I was a bit nervous to be <laughs> watching this with all of them. Thank you very much. ನೀವು ಬಂದು ತುಂಬಾ ಸ್ಪೆಷಲ್ ಮಾಡಿದ್ದೀರಿ ಈ ಒಕೇಶನ್ನ. Sir, thank you very much. ಎಲ್ಲರಿಗೂ ಆ, ಶುಭ ಹಾರೈಕೆ. Thank you.
ಧನ್ಯವಾದಗಳು. ಇನ್ನು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.